ಮತ್ತೆ ಮತ್ತು ಈಗ ನಾಳೆ ಅಮ್ಮ ಅಜ್ಜ ಅಮ್ಮಗ ಹಿಡಿ ಹಾಕ್ತತಲ್ಲ, ಹಿರಿಯರಿಗೆ ಪಿತೃಪಕ್ಷದ ಪೂಜೆ ಮಾಡೋದೈತಲ್ಲ, ಮತ್ತು ಅದಕ್ಕೆ ಸಾಮೆ ಒದ್ನ ಹಚ್ಬೇಕನ? ಹ್ಞೂ, ಹಚ್ಬೇಕು. ಸಾಮೆ ಅವನು ಮ್ಯಾಲಿಟ್ಟ ನೋಡು, ತೆಗೆದು ತೊಳೆದಿಟ್ಬಿಡು. ಮತ್ತು ಸ್ವಚ್ಛಗಿ ತೊಳಿ ಚಂದಂಗಿ. ಇದು ಹುಣ್ಸೆಹಣ್ಣು ಐತೆ ನೋಡು, ಹುಣ್ಸೆಹಣ್ಣು ನಿಂಬೆಹಣ್ಣು ಹಾಕ್ಕೊಂಡು ಸ್ವಚ್ಛ ತೊಳಿ ನಿಗಿ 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 ಅಂತಾವು. ಆಮೇಲೆ ಆ ದೊಡ್ಡ ದೊಡ್ಡ ದಬರಿ ಇದಾವಲ್ಲ ಒಂದು ನಾಲ್ಕು ಮ್ಯಾಲೆ, ಇವು ಹಿತ್ತಾಳಿ ಎರಡು ಇರಲಿಲ್ಲ ಇದ್ದಾವು, ಮ್ಯಾಲಿರವು ತೆಗಿಬೇಕು ನೋಡು. ಒಂದು ದಬರಿ ತೆಗೆದ್ವಿ ಅಂದ್ರೆ ಸ್ವಚ್ಛಗಿ ತೊಳೆದಿಟ್ಬಿಟ್ರೆ ಅಡುಗೆ ಮಾಡೋಕೆ ಚಲೋ ಆಕತಿ, ಹೌದಿಲ್ಲ? ಯಾರ ಬರಲಿ ಮಾಡಲಿ, ಈಟೀಟ ಮಾಡಕ್ಕಂತ್ರ ಆಗಂಗಿಲ್ಲ. ಮನೆ ಪೂರ್ತಿ ಅಂದ್ರನ ನಾಲ್ಕು ಮಂದಿ ಕರಿಬೇಕಾಗತ್ತೆ ಮತ್ತೆ ಲೋಬಾನ ಹಾಕಕ್ಕ ಮಾಡಾಕ. ನಿಮ್ಮ ಮಾವಗ ಹೇಳಿದ್ನವ, ಲೋಬಾನ ಕೌಡಿ ಲೋಬಾನ ತೊಗೊಂಬಾ ಅಂತಂದು. ಏನು ತರ್ತತೆ ಏನು ಮಾಡ್ತತೆ ನಿಮ್ಮ ಮಾವ, ಇನ್ನೊಂದ್ಸರಿ ಹೇಳ್ಬೇಕಾಗಿತ್ತು, ನೆನಪಾರಿದ್ನಿ ನಾನು. ಬೆಳಗ್ಗೆ ಹೇಳತ್ತಿದ್ರಲ್ರಿ ಅತ್ಯಾರ, ತೊಗೊಂಬರ್ಬೋದು ತಗೋರಿ. ಹ್ಞೂ, ಹೇಳೇನಿ. ನಿಮ್ಮ ಮಾವನು 1 ಲಕ್ಷದಂತ್ರ ಅಲ್ಲಲ್ಲ, 108 ತಲೆಯಾಗ ಇಟ್ಕೊಂಡು ಹೋಗಿರ್ತಾರ. ಅದ್ರಾಗ ನಾನು ಹೇಳಿರೋ ಸಾಮಾನನ್ನು ಬಿಟ್ಟಿರ್ತಾರ. ಹೊಲಕ್ಕೆ ಏನು ಬೇಕು ಅವು ಇವು, ಇದನ್ನು ಮಿಷನಿಗೆ ಏನಾರ ನಟ್ಟು ಅವು ಇವು ಇದಾಗಿದ್ರ, ಆಮೇಲೆ ಇದು ಏನದು ಔಷಧಿ ಹೊಡೆಯೋದು, ಅವನ್ನೆಲ್ಲಾನು ಹಿಡ್ಕೊಂಬಂದಿರ್ತಾರ. ಒಂದು ಬಿಟ್ಟು ಬಂದ್ಮೇಲೆ ಅಂತ ನಿಂತು ಬಿಡ್ತಾರೆ. ಹಾಗಾಗಿ ಹೇಳಿದ್ನಿ, ತಗೊಂಬರ್ಬೋದು, ನೋಡೋಣ ತಡಿ. ಹ್ಞೂ, ಹೌದ್ರಿ ಅತ್ತೆ. ಆಮೇಲೆ ಅವನ ಹೊಲ ಎಲ್ಲ ತೊಳೆದಿಟ್ಬಿಡ್ತಾನೆ ಬಿಡ್ರಿ. ಇವು ಏನದು ಲೋಬಾನದ್ದು ಇವನ್ನ ತರ್ಸನ ಹೆಂಗ್ರಿ ಅತ್ಯಾರ? ಅವ ದಿನ ಹಚ್ತೇನೆ ನೋಡ್ರಿ ನಾನು ದೇವ್ರಂತೇಳಿ. ಸಣ್ಣ ಲೋಬಾನದು ಇವು ಕುಡಿಕೆ ಅಂತ ಬರ್ತಾವಲ್ಲ, ಅವ ತರ್ಸಿದ್ರೆ ಚಲೋ ಆಕತ್ತೆ ಅವು ಹಚ್ಚಾಕ. ಇದನ್ನಾರ ಬೆಂಕಿ ಮಾಡ್ಬೇಕು. ಏ, ಅದೇನಾಕತ್ತವ ಅಂದ್ರೆ ಹೊಲ್ಯಾಗ ಹೆಂಗಿದ್ರನ್ನ ಕೆಂಡ ಅಂತ ಇದ್ದ ಇರ್ತೈತೆ, ಏನು ಹೊಲ್ಯಾಗಲ್ಲ. ಅದನ್ನ ಒಂಚೂರು ತೊಗೊಂಡು ಹಂಗ ಲೋಬಾನ ಹಾಕಿದ್ರೆ ಶ್ರೇಷ್ಠವ. ಪಿತೃಪಕ್ಷದ ಪೂಜೆಗೆ ಲೋಬಾನನ ಹಾಕ್ಬೇಕು, ಎಲ್ಲರೂ ಲೋಬಾನ ಹಿಡಿದ್ರನ ಅದು ಶ್ರೇಷ್ಠ. ಹಂಗ ಇದು ಮಾಡೋಕ್ಕಾಗಂಗಿಲ್ಲ. ಅವನ್ನ ಬೇರೆ ಏನ ಈಗ ಬೇಡ ಅವ್ನ ತರ್ಸೋದು, ಯಾಕಂದ್ರೆ ಇದು ಹಿರಿಯರಿಗಂತನ ಪೂಜೆ ಸಾಮಾನು ಬೇರೆ ಏನೋ ತರ್ಸಕತ್ತಾನಲ್ಲ, ಅವು ಏನಿಲ್ಲ, ಅವ್ರಿಗೆ ಅಷ್ಟ ಹಚ್ಚಿ ಇದು ಮಾಡಿ ತೆಗೆದು ಬಿಡೋಕೆ. ಅವನ್ನ ದೇವರಿಗೆ ಹಚ್ಚಕ್ಕೆ ಬರಂಗಿಲ್ಲ, ಅವನ್ನ ಸಪ್ರೇಟ್ ಇಟ್ಬಿಡು. ಹೊಳಿಗೆ ಕಳ್ಸಾಕ ಬರ್ತೈತಿ, ಇಲ್ಲ ಬಟ್ಟೆ ಗಿಟ್ಟಿ ಒಗ್ಯಾಕ ಹೋಗವಲ್ಲ, ಬಿಟ್ಟು ಬರಕ್ಕೆ ಬರ್ತೈತಿ ಹೊಳಿಗೆ. ಹೌದೇನ್ರಿ ಅತ್ಯಾರ, ಹಂಗೆ ಮಾಡ್ತಾನೆ. ಅವನ್ನೆಲ್ಲ ಸ್ವಚ್ಛಗೆ ಹಂಗಾರ ಮತ್ತು ಚಂದಂಗಿ ತೊಳೆದಿಟ್ಬಿಡ್ತಾನೆ ತಗೋರಿ. ಹಾಂ, ನಾನು ಅಡುಗೆ ಮನ್ಯಾಗ ಹೋಗಿ ಮತ್ತು ಚಾ ಏನಾರ ಮಾಡ್ಲೇನ್ರಿ ಅತ್ಯಾರ? ಹ್ಞೂ, ಬ್ಯಾಡ ಬಿಡವ, ಈಗೇನು ಮಾಡ್ತಿ ಚಾ? ನಿಮ್ಮ ಮಾವನು ಬರಲಿ ತಗೋ. ಹಾಂ, ನಿಮ್ಮ ಮಾವ ಬಂದಮೇಲೆ ಮಾಡುವಂತೆ ಅಂತ, ನಿಮ್ಮ ಮಾವಗ ಮಾಡ್ತೀಯಲ್ಲ ಅವಾಗ ಒಂದು ತಟ್ಟಕ್ಕೆ ಜಾಸ್ತಿ ಮಾಡುವಂತೆ ಅಂತ ಕುಡಿಯಕ್ಕೆ ಬರ್ತೈತಿ. ಈಗ ಮಾಡಿಟ್ಟಿ ಅಂದ್ರೆ ಅದು ಒಂಥರ ಬಿಡ್ತೈತೆ ಚಾ, ಮತ್ತೆ ಬಿಸಿ ಮಾಡಿ ಕುಡಿಯೋಕೆ ಚಲೋನ ಆಗಂಗಿಲ್ಲ. ಆಮೇಲೆ ಮಾಡುವಂತೆ ಅಂತ ಹೋಗಿ ನೀವು ನೋಸು ಬಾ ಇವನ್ನ ಪೂಜೆ ಸಾಮಾನ ಅವು ಪಣತಿ ಅವನ್ನೆಲ್ಲ ಸ್ವಚ್ಛಗಿ ತೊಳೆದಿಟ್ಬಿಡು. ಹ್ಞೂ ಹ್ಞೂ ಆತ್ರಿ ಅತ್ಯಾರ.
ಸವಿತಾ, ಸವಿತಾ.
ಈಗ ನಾನು ಎನ್ಸ್ಕೊಂಡು ನೋಡಲ್ಲ, ಹೆಂಗೆ ಪೇಟೆಗೆ ಹೋಗಿ ಬಂದಿದ್ದೀಯಪ್ಪ? ಇಲ್ಲ ಅದನ್ ಬಾ, ನಡಮನೆಗೆ ಅದನಿ.
ಬಾಬಾ ಬಾಬಾ, ಏನು ರಶ್ಶು ಅಂತಿದ್ದೀನಿ ನೀನು ಪ್ಯಾಟ್ಯಾಗ. ಏನು ಜನ ಎಲ್ಲಿಂದ ಬರ್ತತೋ ಏನೋ ಅನ್ನಂಗೆ ಐತವ ಜನ ಅಂತ್ರೂ. ಏನು ಹಣ್ಣು ಕೊಳ್ತೈತಿ, ಏನು ಬಟ್ಟೆ ಕೊಳ್ತೈತಿ, ಜನ ರೊಕ್ಕ ಎಲ್ಲಿಟ್ಟಿದ್ದಾರೋ ಅನ್ನಂಗೆ ಆಕತ್ ನೋಡು.
ನಿಂದ ಇಂಥವ ಮಾತು ಬಾ ನೀನು. ಮತ್ತ ಈಗ ಎಲ್ಲರೂ ಪಿತೃಪಕ್ಷದ ಪೂಜೆ ಮಾಡಾರ, ಮತ್ತ ಎಲ್ಲರೂ ಹಿರಿಯರಿಗೆ ಗಿಡಿ ಹಾಕಾರ, ಎಲ್ಲರೂ ನಿನ್ನಂಗನ ಮತ್ ಕೊಳ್ಳಾಕ್ ಹೋಗಿರ್ತಾರ. ಅವರು ನಿನಗೆ ಹಿಂಗ ಅಂತಿರ್ತಾರ ಅನಿಸ್ತೈತೆ ಅವ್ರ ಮನ್ಯಾಗ ಕುತ್ಕೊಂಡು.
ಅಲ್ಲಲ್ಲೇ ನಾನು ಏನಾರ ಹೇಳಿದ್ರೆ ಏನಾರ ಒಂದು ಮಾತಾಡ್ತೀನಿ ನೋಡಿ ನೀನು.
ಅದ ಮತ್ತ ಹಂಗಲ್ರಿ, ಈಗ ಎಲ್ಲರೂ ಮತ್ತೆ ನಿನ್ನಂಗ ಕೊಳ್ಳಾರ ಹಣ್ಣು ಹಂಪ್ಲು, ಏನದು ಇದು ಲುಂಗಿ ಪಂಜಿ ಟವಲ್, ಮತ್ತೆ ಹಿರಿಯರಿಗೆ ಏರ್ಸಕ್ ಬೇಕಾ ಬೇಕವು, ಇಲ್ಲಕ್ರ ನಡೆಯಂಗ ಇಲ್ಲ. ಮತ್ತೆ ಎಲ್ಲರೂ ತಗೊಳಕ್ ಬಂದಿರ್ತಾರೆ. ಮತ್ತೆ ಜನಗಳು ಮತ್ತೆ ಏನಪ್ಪ ದುಡಿತಾರ, ವರ್ಷಾನ್ಗಟ್ಲೆ ದುಡಿತಾರ. ಮತ್ತೆ ಅವ್ರ ಅಪ್ಪ ಅವ್ಗಾತ ಅಜ್ಜಮ್ಮಗಾತ ಹಿಡಿ ಹಾಕೋರ ಎಲ್ಲಾರು.
ಅಯ್ಯೋ ಶಿವನೇ, ಹಾಕ್ಕೊಳ್ಳಿ ಬ್ಯಾಡ ಅನ್ನಂಗಿಲ್ಲ. ಏನು ಜನ ಅಂತಿದಿ? ಅಯ್ಯೋ ಅಯ್ಯೋ ಅಯ್ಯೋ, ಬೇಕ್ರಿಯಾಗಂತ್ರು ಏನು ತಿಂತಾವೋ ಏನೋ ಹುಡ್ರಂತ್ರು ಆ ಕೇಕ್ ಕೊಡ್ರಿ ಈ ಕೇಕ್ ಕೊಡ್ರಿ, ಅಯ್ಯಪ್ಪ ಶಿವನೇ ಏನು ಸಿಹಿ ತಿಂತಾವೋ ಏನೋ ಮಾರಾಯ ಆತಾಗ.
ಬಾ, ನಿಂದ ಕತಿ ಇಡ್ತ. ನಿನ್ ಮೊಮ್ಮಗ ಹೇಳ್ಬೇಕು ನೀನ್. ಮತ್ತೆ ಹಂಗಾರೆ ಅಂಗಡಿ ಮನೆಗೆ ಓಡ್ತಿರ್ತಾನಲ್ಲ ರೊಕ್ಕ ಹಿಡ್ಕಂಡು, ಅಮ್ಮ ಏನ್ ತಿಂತೀಯಪ್ಪಮ್ಮ ಸುಮ್ಮನೆ ಮನ್ಯಾಗಿರು ಅಂತಂದು. ಹಂಗ ಮತ್ತೆ ಎಲ್ಲ ಹುಡ್ರು ತಿನ್ನಾಕ ಬಂದಿರ್ತಾವು. ಏನೇನ್ ತಗೊಂಬಂದ್ರಿ?
ತಗ ಇದನ್ನ ಚೀಲಾನ, ನೀ ಹೇಳಿದ್ದು ಎಲ್ಲ ತೊಗೊಂಬಂದ ನೋಡು. ಆ ಲುಂಗಿ ಪಂಜಿ ಒಂದು ಟವಲ್ ತೊಗೊಂಬಂದನಿ, ಆ ಕೌಡಿ ಲೋಬಾನ ಸಿಕ್ತು, ಆ ಒಂದು ಪ್ಯಾಕೆಟ್ ಇತ್ತು, ಒಂದು ಪ್ಯಾಕೆಟ್ ತೊಗೊಂಬಂದನಿ. ಆಮೇಲೆ ಹಣ್ಣು ಐದು ಥರದವು ಹಣ್ಣು, ಒಂದು ಐದು ಥರದವು ಇವು ಏನದು ಸಿಹಿ ಸ್ವೀಟ್ಗಳು ಬೇಕ್ರಿಯಾಗ. ಆಮೇಲೆ ಇವು ಬನ್ ತಗೊಂಬಂದ ನೋಡು, ಮಂಜಿಗೆ ಬನ್ ತಿಂತಾನ ದಿನ ಚಹಾದಾಗ ಅಂತಂದು. ಹೂವು ಒಂದು ಈಸ್ ತಂದನಿ. ಹೂವು ಏನು ತುಟ್ಟದವ ಯವ್ವ, ಭಾಳ ಇದು ಇತ್ತು, ತುಟ್ಟಿತ್ತು, 100 ರೂಪಾಯಿ ಒಂದು ಮೊಳ ಅಂತ. ಅಯ್ಯೋ ಶಿವನೇ ಅಂತಂದು ನಾನು ಮತ್ತು ತಗೊಂಬಂದು ಬಿಡಕ್ಕೆ ಬರಂಗಿಲ್ಲಲ್ಲ, ಮತ್ತು ಪೂಜೆಗೆ ಬೇಕಾ ಬೇಕು ಅಂತಂದು ಒಂದು ಮಾಲಿ ತೊಗೊಂಬಂದ ನೋಡು ಹಿರಿಯರಿಗೆ ಹಾಕಾಕ. ಲುಂಗಿ ಪಂಜಿನ ಇದನ್ನು ತೊಗೊಂಬಂದಾನಿ, ಇದ್ರದ್ದು ಪಟ್ಟಿ ಪಟ್ಟಿದು. ಮತ್ತು ಇವು ಬಿಳಿವು ಅದ್ದ ಇದ್ದದವ, ಅದಕ್ಕೆ ಪಟ್ಟಿ ಪಟ್ಟಿದು ಚಂದ ಕಾಣ್ತತಿ ತಗ, ಅದ ಒಂದು ಇರಲಿ ಮನ್ಯಾಗ ಬರ್ತಾವು ಅಂತಂದು ಪಟ್ಟಿ ಪಟ್ಟಿದು ಒಂದು ತೊಗೊಂಬಂದಾನಿ. ನೋಡು ಎಲ್ಲ ನೋಡ್ಕೆ ಮತ್ತು ಏನೇನು ಅದಾವ ಇಲ್ಲ ಬಿಟ್ಟವು ಪಟ್ಟವು ಮತ್ತು ಇಲ್ಲೇ ಅಂಗಡ್ಯಾಗ ತೊಗೊಂಬರಕತ್ತ ಸಡ್ನ್ಯಾಗ.
ಸರಿ.
ನೋಡ್ಕೆ ಎಲ್ಲವನು. ಮತ್ತು ಆಮೇಲೆ ಅದು ಇಲ್ಲ ಇದು ಇಲ್ಲ ಅಂತಂದು ಅನ್ನಕ್ಕೆ ಹೋಗ್ಬೇಡ. ನೀ ಹೇಳಿದ್ವು ಎಲ್ಲ ತೊಗೊಂಬಂದಾನಿ, ಯಾವ ಬಿಟ್ಟಿಲ್ಲ. ಜ್ಯೋತಿ, ಒಂದು ಕಪ್ ಚಹಾ ತಂಬರವ.
ಹಾಂ ರೀ ಮಾವರ, ತೊಗೊಂಬರ್ತಾನೆ ರೀ. ಚಲೋ ಆತು ಬಿಡು ಎಲ್ಲ. ಆಮೇಲೆ ಮತ್ತೆ ಜಳಕನ ಆಗಿಲ್ಲ ಅಂದೇನೆ, ಜಳಕ ಮಾಡಿ ಎಲ್ಲ ಎತ್ತಿಟ್ಬಿಡ್ತಾನೆ.
ಹಂಗೆ ಮಾಡು. ಮತ್ತು ನಾಳೆ ದೌಡ ಹಾಕ್ಬೇಕು ನೋಡಿ ಬೆಳಗ್ಗೆ. ಮತ್ತು ನಾನು ಹೊಲಕ್ಕೆ ಹೋಗೋದು ಅದು ಇದು ಇರ್ತೈತಿ. ಮತ್ತು ದೌಡ ಮತ್ತು ಅಡುಗೆ ಮಾಡ್ಕೊಂಬಿಡ್ರಿ, ಬೆಳಗ್ಗೆನ ಹಾಕ್ಬಿಡೋಣಂತ. ಇಡೀ ಎಲ್ಲ ಪೂಜೆ ಗೀಜೆ ಮಾಡ್ಕೊಂಡ್ವಿ ಅಂದ್ರೆ ಚಲೋ ಆಕೈತಿ. ಹೊಲಕ್ಕೆ ಬಂದಾರನ ಮತ್ತು ಕೂಲಿ ಆಳುಗಳಿಗೂ ಹೇಳ್ತೇನೆ. ಮತ್ತು ಮನ್ಯಾಗ ಉಣ್ಣಾಕ ಕಳ್ಸಂದ್ರೆ ಮನೆಗೆ ಕಳಿಸ್ತಾನೆ, ಇಲ್ಲಕ್ರ ಮತ್ತು ಹೊಲಕ್ಕೆ ಕಟ್ತೀರಿ ಅಂದ್ರೆ ಕಟ್ರಿ.
ಅದು ಹಂಗೆ ಬರಂಗಿಲ್ಲ, ಹೊಲಕ್ಕ ಪಲಕ್ಕ ಕಟ್ಟಾಕ ಬರಂಗಿಲ್ಲ. ಹಿಡಿ ಹಾಕಿದ್ದು ಇಲ್ಲ ಕಳಸ್ರಿ, ಮನೆಗೆ ಹುಂಡೋಕಾರ. ಮತ್ತೆ ನಾಳೆ ಬೆಳಗ್ಗೆ ಇದನ್ನು ತೊಗೊಂಬರೋದು ಏನದು ಮಟನ್ ಅದು ಇದು ಹೆಂಗೆ ಮಾಡ್ತೀರಿ? ಬೆಳಗ್ಗೆನ ತೊಗೊಂಬಂದ್ಬಿಡ್ತೀರಲ್ಲ ದೌಡ ಹೋಗಿ?
ಬೆಳಗ್ಗೆ ಅವನು ಅಂಗಡಿನ ತೆಗೆಯೋದು 6 ಗಂಟೆ ಆಕತಿ ಅನಿಸ್ತೈತಿ. ನೋಡೋಣ ತಡಿ, 6 ಗಂಟೆಗೆ ಎದ್ದು ಹೋಗೋದಾದ್ರೆ ಹೋಗಿ ತೊಗೊಂಬಂದ ಕೊಟ್ಟ ಹೊಲಕ್ಕೆ ಹೋಗ್ಬಿಡ್ತಾನೆ. ನೀವು ಮಾಡಂಗೆ ಮಾಡ್ತೀರ ತಗ ಅಡ್ಗಿನ. ಇಲ್ಲಕ್ರ ನಾನು ಹೋಗಿ ನೀರು ಗೀರು ಬಿಟ್ಟು ಬರತ್ಲೇ 9 ಗಂಟೆ ಹಾಕತಿ ನಿಮ್ದು ಅಟತ್ತಿಗೆ. ಮತ್ತು ನೋಡಿ ಹೆಂಗೆ ಹೇಳ್ತಿ ಹಂಗೆ ದೌಡ ತಂದು ಕೊಟ್ಬಿಡು ಅಂದ್ರೆ ದೌಡ ತಂದು ಕೊಟ್ಬಿಡ್ತಾನೆ.
ನಾಳೆ ಇಲ್ಲಿ ದೌಡ ತಂದು ಕೊಟ್ಟು ಹೋಗ್ಬಿಡ್ರಿ ಮಾವ್ರ ನೀವು, ಯಾಕಂದ್ರೆ ಮತ್ತೆ ಅಡುಗೆ ಮಾಡೋದು ತಡ ಆಗ್ಬಿಡ್ತೈತ್ರಿ. ಏನಾಗಲಿ ಇಬ್ರು ಇರ್ತಾವಿ, ಲಗು ಲಗು ಮಾಡ್ಕೊಂಬಿಡ್ತಾವಂತ ತಂದ ಕೊಟ್ಟು ಹೋಗ್ಬಿಡ್ರಿ.
ಹ್ಞೂ, ಚಾ ತೊಗೊಂಬಂದೇನು ತಾಂಬರ್ವ ಇಲ್ಲಿ.
ತಗೊಳ್ರಿ ಅತ್ತಿಯರ್ ನೀವು. ಮತ್ತು ಜ್ಯೋತಿ ಹೇಳ್ದಂಗೆ ಇದು ಮಾಡಿಬಿಡ್ರಿ ಅತ್ತಾಗ, ಲಗು ಲಗು ಎದ್ದು ಮಾಡ್ಕೊಂತವತ್ತಾಗ ಏನಂತ ಹೆಚ್ಚು ಕಮ್ಮಿ ಇದು ಮಾಡಿಬಿಟ್ರಾತು. ನೋಡಿ ಏಟ್ ತರ್ತಿ ಮಟನ್ ಮತ್ತು. ಇದು ಸೊಂಟಿ ಖಾಲಿ ಆಗೈತೆ ನೋಡಿ, ಬೆಳ್ಳುಳ್ಳಿ ಅದಾವು, ಒಂದಿವ್ಸ ನಡಿತೈತಿ. ಈಗ ನಾಳ್ಕಿಗೆ ಮತ್ತು ಭಾನುವಾರ ಸಂತ್ಯಾಗ ತೊಗೊಂಬರುವಂತೆ ಅಂತ ನಾಳ್ಕಿಗೆ ಅಕ್ಕವು. ಈಗ ಒಂದಿಟ್ಟು ಶುಂಠಿ ಅದನ್ನ ತಗೊಂಬಂದ್ಬಿಡ್ಬೇಕು ನೋಡು. ಸಾಯಂಕಾಲ ತರ್ತೀಯನ್ನ. ಕಾಯಿ ಎರಡು ಅದಾವು, ಮತ್ತು ಎರಡು ಒಡೆದು ಬಿಡ್ತಾನೆ. ಮತ್ತು ಪೂಜೆಕ್ಕೆ ಬೇಕಾಕತಿ, ಪೂಜೆಕ್ಕೆ ಬೇರೆ ತೊಗೊಂಬಂದ್ಬಿಡ್ರಿ.
ಹ್ಞೂ, ಆತು ತಗೋ. ಮತ್ತು ಇದು ಮಾಡಕ್ಕೆ ಬರ್ತೈತೆ. ಮತ್ತು ಬೆಳಗ್ಗೆನ ಕಾಯಿ ಅದನ್ನ ತಂದು ಕೊಟ್ಟ ಇದು ಮಾಡಿಬಿಡ್ತಾನೆ, ಹೋಗ್ಬಿಡ್ತಾನಂತ ಹೊಲಕ್ಕೆ ನಾನು ಮತ್ತು ಹಂಗಾರೆ.
ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ ನೋಡ್ರಿ ಸ್ನೇಹಿತರೆ. ಕತೆಗಳಿಗೆ ಸಪೋರ್ಟ್ ಮಾಡಿರಿ ಪ್ಲೀಸ್, ಕತೆಗಳಿಗೆ ಸಪೋರ್ಟ್ ಮಾಡಿರಿ, ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ ಸ್ನೇಹಿತರೆ. ಕತೆಗಳು ಹೆಂಗೆ ಬರತ್ತವ ಅನ್ನೋದನ್ನು ಮತ್ತೆ ಹೊಸ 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 ಕತೆಗಳನ್ನ ಹಾಕೋಕೆ ಪ್ರಯತ್ನ ಪಡ್ತಾನೆ ರೀ. ಪ್ಲೀಸ್ ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.